ನಡೀತ್ರಾಗ ನಡಿ.
ಹಾ, ಹೋಗಿ ಬರ್ತೀರಿ.
ಏನಪ್ಪ ನನ್ನ ಜೀವನದಾಗ ನಾನು ಲಗ್ನ ಆಗ್ಬೇಕಂತೇಳಿ ನಾನು ಮಗ ಆ ಕನ್ಯೆ ಈ ಕನ್ಯೆ ನೂರ ಎಂಟು ಕನ್ಯೆ ನೋಡಿ ಹೆಸರಿಟ್ಟು ಲಗ್ನನೇ ಆಗಲಿಲ್ಲ. ನನ್ನ ಏಜನೇ ಮುಗಿಯಾಕೆ ಬತ್ತು. ಆಮೇಲೆ ಏನದ ಅವನವ್ನ ಹಡ ರಗಡ್ ಮಂದಿ ಹೆಣ್ಣು ಕೊಡ್ತೀರಿ ಅಂದ್ರೆ ನಾ ಆಗಲಿಲ್ಲ. ಸೊಕ್ಕಿನ ಸುಳಿ ಮಗ, ನನ್ನ ಬಾಯನ ಹಲ್ಲನೇ ಹೋದು, ನನ್ನ ಔಷಧಿನೇ ಮುಗಿಲಾಕ ಬತ್ತು. ಇನ್ನೇನು ನನ್ನ ಲಗ್ನ ಆಗಲ್ಲ. ಏನು ನೋಡಿ ಈಗ ಕಣ್ಣಾರ ಕಾಣಂಗಿಲ್ಲ. ಚಸ್ಮಾ ಎಲ್ಲಿ ಬತ್ತವಪ್ಪ ಅವನವನ? ಆ ಸಿಕ್ತಪ್ಪ ಬಸವಣ್ಣ, ಸಿಕ್ತಪ್ಪ ಬಸವಣ್ಣ, ಸಿಕ್ತು.
No, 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 no.
ಆ ಯಾಕಡೆ ರೋಡು ಯಾಕಡೆ ರೋಡು, ಯಾವ್ರ ಒಂದು ಗಾಡಿ ಬರೋಲ್ಲ. ಗಾಡಿ ಬಂದ್ರೆ ಪುಣ್ಯಾತ್ಮ ಯಾರು ಹತ್ತಿಸ್ಕೊಂಡು ಹೋಕ್ಕಾರ ಏನು ಮಾಡ್ತಾರೆ? ಏನಪ್ಪ ಇವನವ್ನ ಹಡ ಒಂದು ಯಾವ ಸೈಕಲ್ ಮೋಟ್ರ್ ಬರಲ್ಲ, ಏನೋ ಬರಲ್ಲ. ದಿನ ಯಾವ್ರ ಸಿಗ್ತಿದ್ದು ಹತ್ತಿ ಹೊಕ್ಕಿದ್ದೆ. ಇವತ್ತು ಹಟ್ಕನ ಯಾವ ಬರೋಲ್ಲ ನೋಡು ಅವನವ್ನ ಹಡ. ಹಾಂ, ಯಾವ ಹಡ ದಿನ ಯಾವ ಸೈಕಲ್ ಮೋಟ್ರ್ ಬರ್ತಿದ್ದು, ಯಾರ ಪುಣ್ಯಾತ್ಮ ಕರ್ಕೊಂಡೋಗಿ ಎಲ್ಲಿ ಇಳಿಸ್ತಿದ್ರು. ಹಾಂ, ಯಾವಾಗ ಗಾಡಿ ಬಂದಂಗಾಯ್ತು. ಪಾ ಯಾರಾದ್ರೂ ಸರಬ್ರಿ ಒಂದ್ ಜರ, ಯಾರಾದ್ರೂ ಸರಬ್ರಿ.
ನನಗೆ ಟೈಮ್ ಆಗ್ಯದ.
ಏ ನೋಡ್ರಪ್ಪ, ನಮ್ಮ ಮಗ ತ್ವಾಟಕ್ಕ ಬಿಟ್ಟು ಹೋದ, ಊಟದ ಟೈಮ್ಗೆ ಅದ, ಹೊಟ್ಟೆ ಹಸ್ತದ, ಹೊಳ್ಳಿ ಕರ್ಕೊಂಡು ಹೋಗಕ್ಕೆ ಬಂದಿಲ್ಲ.
ಹೇಳ್ರಿ ಪಾಪ, ಇದ್ದಂಗ ಕಾಣಿಸ್ತಾನ್ರಿ, ಕರ್ಕೋರಿ.
ಎಲ್ಲಿ ಹೋಗ್ಯಾನೋ ಏನು ಕುರ್ಸದೆ.
ಹಾ,
ಅದಕ್ಕೆ ನಾನು ಒಂದ್ ಜರ ಊರಾಗ ಒಯ್ದು ಬಿಡ್ರಿಯಪ್ಪ.
ಇಲ್ಲ, ಜಾಗ ಇಲ್ಲ, ಹೆಣ್ಮಕ್ಳು ಅದಾರ ಒಬ್ರು.
ನೋಡ್ರಪ್ಪ ಯಪ್ಪ, ನಂದರ ಕಣ್ಣು ಕಾಣಂಗಿಲ್ಲ ಅದ್ರಾಗೆ.
ಬ್ಯಾಡ್ರಿ, ಪುಣ್ಯ ಆತೈತ್ರಿ ನಮ್ಮ ಮಕ್ಳ ಮರಿಗಿರಿ ಪುಣ್ಯ ಆತೈತ್ರಿ.
ಆ ನೋಡ್ರಪ್ಪ ಅಪ್ಪ, ಬರ್ರಿ ಅಮ್ಮ, ಬರ್ಲಿ ತಂಗಿ.
ಬರ್ರಿ, ಇಲ್ಲಿ ಕುಂದ್ರ ಬರ್ರಿ, ಜಾಗ ಐತ್ ಬರ್ರಿ. ಹಾ, ಕುಂದ್ರ ಕುಂದ್ರ ಬರ್ರಿ.
ಹಾಂ ಕುಂದ್ರಿ. ಹಾಂ ಜಾಗ ಐತ್ರಿ.
ಹಾ, ಕುಂದ್ರ.
ಆ ಸಾಕ್ರಿ, ಈಟು ಜಾಗ ಅದ ಕುಂದಿರ್ತೇನೆ, ಸಾಕು ನನಗೆ ಈಟು ಜಾಗ ಅದ ಸಾಕು.
ಹಾ, ಜಾಗ ಐತ್, ಕುಂದ್ರ. ಹಾ, ಕುಂದ್ರ.
ಬಿದ್ದಿ ಮತ್ತ ಈಗ
ಬಿದ್ದಿರ್ ಹಗಾರ್ಕ ಕುಂದ್ರ.
ಇಲ್ಲಪ್ಪ ಯಪ್ಪ, ಕೂತ್ ರೂಢ ಅದ, ಗಾಡಿ ಮ್ಯಾಗ ಕೂತ್ ರೂಢ ಅದ ಯಾವಾಗಲೂ.
ಹಾ,
ಹಾಂ, ಗಾಡಿ ಮ್ಯಾಗ ಕೂತ್ ರೂಢ ಅದ.
ಕುಂದ್ರ.
ಹಾಂ ಬಿಡ್ರಿ ಅಪ್ಪ, ಬಿಡ್ರಿ.
ಸರಿ ಕೂತಿರಲ್ಲ.
ಕೂತೀವ್ರಿ.
No, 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 no.
<laughs>
ನೀವು ಸರಿಯಾಗಿ ಕುಂದ್ರಿ, ಹಿಂಗ್ಯಾಕ್ ಮಾಡತ್ತೀರಿ?
ಹಾ, ಏನಿಲ್ಲ ನೋಡ್ರಿ, ಹೊಳ್ರಿ.
<laughs> No, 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 no. <laughs> No.
ಯಾವಲ್ಲಪ್ಪ?
ಇಲ್ಲೇ ಬಲಭಾಗ ಒಂದು ಹಸಿರು ಅರಿವಿದು ಹೋಟೆಲ್ ನೋಡ್ರಿ, ಅಲ್ಲಿ ಇಳಿಸಿ ಬಿಡ್ರಿ.
ಮುಂದೆ ಬರುದಾ?
ಹಾ, ನಮ್ಮದೇ ರೀ ಅದು, ನಮ್ಮ ಅಣ್ಣನ ಮಕ್ಕಳದ್ರಿ ಹೋಟೆಲ, ಅಲ್ಲಿ ಇಳಿಸಿ ಬಿಡ್ರಿ, ನಾ ಅಲ್ಲಿ ಕೂಡ್ತೇನೆ ರೀ. ಮಗ ಬಂದು ಕರ್ಕೊಂಡು ಹೋಕನ್ರಿ. ಹ್ಞೂ ರೀ. ಮತ್ತನ್ರಿ
ಹಾ, ಬತ್ ಬತ್ತ ನಾ ಹೇಳ್ತೀನಿ.
ಇಳಿಸ್ರಿ? ಹಾಂ, ಇಳಿಸ್ರಿ, ಅಲ್ಲೇ ಮುಂದೆ ಇಳಿಸ್ರಿ, ಆ ಹೋಟೆಲ್ ಮುಂದೆ ಇಳಿಸಿ ಬಿಡ್ರಿ. ಹಾಂ, ಇಲ್ಲಿ ಇಳಿಸೋದು ಹೊಕ್ಕೇನ್ರಿ, ನೇರವಾಗಿ ಹೊಕ್ಕೇನ್ರಿ ಇಲ್ಲಿ ಇಳಿಸೋದ್ರ. ಇಲ್ಲೇ ರೀ? ಹಾಂ, ಅಂಗಡಿ ಇದೆ ರೀ.
ಹತ್ತು ನೀವು ಅವ್ನು ಇಳಿಸು. ಹೋಗ್ನಿ
ಏ ಇಳಿಯ, ಏ ಇಳಿಯ, ಏ ಯಾಕಪ್ಪ ನಾನು ಹೇಳ್ತೀಯ ಕರ್ಕೊಂಡು ಹೋಗಿ?
ಇಳಿಯ. ಏಯ್, ಮತ್ತೆ ನೀನು ಕೂಸು ಮುಂದೆ ಬಂದ್ರೆ ಇಬ್ಬರು
ಯಾಕ್ರಿ ಯಾಕ್ರಿ ನನ್ನ ಕಣ್ಣು ಕಾಣಂಗಿಲ್ಲ ನಾನು ಹೆಂಡತಿ ಕರ್ಕೊಂಡು ಹೊಂಟ್ರಿ?
ಅದು ಕರ್ಕೊಂಬಂದ.
ಅಯ್ಯಪ್ಪ, ನಾನು ಹೆಂಡತಿ ಕರ್ಕೊಂಡು ಹೊಂಟೇನ್ರಿ.
ನಿಂದ್ರಿ ನಿಂದ್ರಿ, ನಾ ಹೇಳ್ತೇನೆ.
ನೋಡ್ರಿ ನೋಡ್ರಿಪ್ಪ, ನೋಡ್ರಿ,
ಕೊಟ್ಟು ಮನುಷ್ಯ.
ಅಲ್ಲ,
ನಾನು ಹೆಂಡತಿ ಕರ್ಕೊಂಡು ಹೊಂಟಾನ್ರಿ.
ಇಲ್ಲ, ನಾ ಹೇಳುದು ಕೇಳ್ರಿ ಒಮ್ಮೆ.
ನೋಡ್ರಿ,
ಏನ್ ಹೇಳ್ತೀರಪ್ಪ?
ಬರ್ರಿ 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 ಬರ್ರಿಯಪ್ಪ, ಬರ್ರಿ ಬರ್ರಿ ಬರ್ರಿ. ನಾನು ಹೆಂಡತಿ ಕರ್ಕೊಂಡು ಹೋಗಿ ಬಾರ.
ಬಿಡಂಗಿಲ್ಲ ಅವ್ರನ್ನ.
ಕರ್ಕೊಂಡು ಹೊಂಟಾನ ನೋಡಪ್ಪ, ನೋಡ್ರಪ್ಪ, ಇವನೇ ನನ್ನ ಹೆಂಡತಿ ಕರ್ಕೊಂಡು ಹೊಂಟಾನ. ನೋಡ್ರಪ್ಪ ನೋಡ್ರಪ್ಪ, ಬಿಡ್ಬರ್ರಿ ಇವನ್ನ, ಬಿಡ್ಬರ್ರಿ ಇವನ್ನ.
ಯಾರು ತಗೊಂಡ್ ಏ ಯಾರಿಂದ ಯಾರು ಯಾಕನ್ನ
ಬಿಡ್ರಿ ಅಣ್ಣಾರ, ನನ್ ಗಂಡದಾರ್ರಿ ಅವ್ರ,
ನಿನ್ ಗಂಡ ಎಲ್ಲಿ?
ಗಂಡ ಕುಟ ಗಂಡ ಅಂತ ಕೈ ಬಿಡ್ತೇನು?
ನನ್ ಗಂಡದಾರ್ರಿ.
ನಾ ಹೇಳುದ್ ಕೇಳ್ರಿ.
ನೋಡ್ರಿ ಹ್ಯಾಂಗ ಹೇಳ್ತಾಳ,
ಏನ್ ಏನ್ ಹೇಳ್ತೀಯಪ್ಪ ನೀನು?
ಏನಲ್ಲ ನಿನ್ ಗಂಡ?
ನೋಡ್ರಿ ಹ್ಯಾಂಗ ಹೇಳ್ತಾಳ.
ಮತ್ ಅಲ್ಲ,
ಮತ್ತೆ ಅವ್ರಂತ ನನ್ನ ಗಂಡ ಅಂತಿಲ್ಲ.
ನಾ ನನ್ನ ಹೇಳ್ತಿ ನೋಡ್ರಪ್ಪ ನೋಡ್ರಪ್ಪ.
ಅದೇ ಸುಳ್ಳು ಹೆಂಗ ನಿನಗೆ ಮತ್ತೆ ಯಾರಿಂದ ಅಣ್ಣರಿಂದ ಹಾಕಿಲ್ಲ ನೀನು?
ಏ ಬಾರ ನೀನ, ಏ ಬಾರ ಬಾರ,
ಏ, ಯಾಕ್
ಹೋಗ್ಬೇಕಲ್ಲ ನಿನ್ ಗಂಡ ಇದ್ರೆ.
ನೀವ್ರಿ ಅಣ್ಣಾರಿ ಅವ್ರನ್ನ ಬಿಡ್ರಿ ಅವ್ರನ್ನ.
ಹೆಂಡತಿ ಕರ್ಕೊಂಡು ಹೋಗಣ. ನೋಡ್ರಿ, ಈಕಿನೂ ಆಕಿ ನನ್ನ ಗಂಡ ಅಂತಾಳ ಈಕಿನೂ.
ಹಾ ನೋಡಿ, ನಿನಗಾರ ಗೊತ್ತೈತಿಲ್ಲ ಯಾರು ಕಂಡು ಕಾಣೋದಿಲ್ಲ ಅಂತ ಹಂಗಂತೀರ ನನ್ ಗಂಡ ಅಂತ.
ನೋಡ್ರಪ್ಪ, ಹೇಳ್ರಪ್ಪ, ದೈವ ನೀವೇ ಹೇಳ್ರಿ, ನೀವೇ ದೈವ ಹೇಳ್ರಪ್ಪ. ನೋಡ್ರಪ್ಪ, ನಾನು ಹೇಳ್ತಿ ಅವ್ನು ಕೂಡ ಹೊಂಟಾಳ.
ಏನಪ್ಪ ಪುಣ್ಯ ಮಾಡೋದ್ ದಗದ ದಿನ ಅಣ್ಣಾರಿ, ಬಿಡ್ರಿ
ಯಾರು ಅಂತೀರಿ? ಯಾರು ಇದು ಮಾಡ್ತಿಲ್ವ? ಏನು
ನೋಡ್ರಪ್ಪ, ನಾನು
ಬಿಡ್ರಿ
ಗೊತ್ತಾಯ್ತಲ್ಲ ನಿನಗ?
ಹೆಂಡತಿ ಕರ್ಕೊಂಡು ಹೊಂಟಾಳ ನೋಡ್ರಪ್ಪ, ನನ್ನ ಕಣ್ಣು
ಏನು
ಬಿಡ್ರಿ ಅವ್ರನ್ನ ಹೊಡ್ಯಾಕತ್ತೀರಿ.
ಕಾಣಂಗಿಲ್ಲ ನಾನು ಹೆಂಡತಿ ಹೊಡ್ಕೊಂಡಂತ ನೋಡ್ರಪ್ಪ.
ನನ್ನ ಗಂಡದಾರ್ರಿ ಅವ್ರ.
ಯಾರು ಗಂಡದಂತ
ನಿನ್ ಗಂಡ
ಹೌದ್ರಿ,
ಅವನಂತ ನನ್ನ ಗಂಡ
ನಿನ್ ಗಂಡ
ನೋಡ್ರಿ, ಆಕಿನೂ
ಅಂತಿಲ್ವಾ?
ಅಲ್ರಿ,
ಹಾ,
ನೋಡ್ರಿ, ನನ್ನ ಕಣ್ಣಿಲ್ಲ ಬಿಟ್ಟು ಹೊಂಟಾಳ್ರಿ
ಅವನ್ ಗಂಡ ಅವನ್ ಹೆಂಗ
ಇವ್ರಿ ನನ್ ಗಂಡ.
ಆಕಿನೂ, ನನ್ನ
ಹೇಳ್ತಾನ.
ಅವ್ರ ಅವ ಅಂತ ಹೇಳ್ತಾರ, ನೀವ್ ಹಿಂಗಂತ
ಕಣ್ಣಿಲ್ಲ ಬಿಟ್ಟು ಹೊಂಟಾಳ್ರಿ.
ಬಿಡ್ರಿ ನೀವು,
ಹೇಳ್ತೀರಿ ಹಾಕೋದ್ರೆ ಹೆಂಗ?
ನೋಡ್ರಪ್ಪ ದೈವ, ನೀವೇ
ಬಿಡ್ರಿ
ಹಾ ನೋಡಿ ನೋಡಿ ನೋಡ್ರಿ.
ನೋಡ್ರಪ್ಪ ದೈವ, ನೀವೇ ನೋಡ್ರಪ್ಪ ದೈವ.
ಬಾಯಲ್ಲಿ ಬಾಯಲ್ಲಿ.
ನೋಡ್ರಿ ಅಣ್ಣಾರ, ನಿಮ್ ಕೈ ಮುಗಿತೀನಿ, ನಾನು ಹೆಂಡತಿ
ಅಣ್ಣಾರಿ.
ಕುಂದ್ರ ಇಲ್ಲಿ.
ನಾನು.
ಕಳ್ಸ್ರಿ.
ನಮ್ ಗಂಡದಾರ್ರಿ ಅವ್ರು.
ಹಾ, ಏ ನೀನ ಏ ನಿನ್ನ ಕಣ್ಣು ಹಿಂಗಂದವನ ಅವ್ನ್ ಬೆನ್ನ ಹತ್ಕೊಂಟಿ.
ಏ ಪುಣ್ಯ ಮಾಡೋ ದಿನ ಆಯ್ತಿಲ್ಲ ನಿನ್ ಹದೇ ಹತ್ತಿಸ್ಕೊಂಡ್ ಬಂದೀವಿ.
ಅವನ
ಫೋನು ಬಲೆ ಕಿರಿಕಿರಿಪ್ಪ ಇವು.
ಬಸ್ಸು.
ಹಾ ಹೇಳ್ರಿ ಮಾವ್ರ.
ಹಾಂ, ಎಲ್ಲಿದ್ಯೋ?
ಅಂಗಡ್ಯಾಗ.
ಒಂದು ಸ್ವಲ್ಪ ಅರ್ಜೆಂಟ್ ಆಧಾರ್ ಕಾರ್ಡ್ ತೊಗೊಂಬರ್ಬೇಕಾಗಿತ್ತು, ಮೊನ್ನೆ ನಿಮ್ಮ ಅಂಗಡಿಯಾಗ ಇಟ್ಟಿನಲ್ಲ.
ಹಾ ಹಾ ಆಧಾರ್ ಕಾರ್ಡ್ ರೀ. ಹಾ ಇಲ್ಲಿ ಅಂಗಡ್ಯಾಗ ಯಾವ್ದಾಳ್ರಿ ತೊಗೊಂಬರ್ತೀನಿ.
ಹ್ಞೂ ಹ್ಞೂ
ಎಲ್ಲಿ ತರ್ಬೇಕ್ರಿ?
ಪಶ್ಚಿಮ ರೋಡಿಗೆ.
ಹಾ ಹಾ ತರ್ತೀನಿ ತಗೋರಿ.
ಜರ ದೌಡ್ ಬಾ, ಒಂದ್ ಜರ ಅರ್ಜೆಂಟ್, ಜರ ಅರ್ಜೆಂಟ್ ಅದು.
ಯಾಕೆ ರೇಟ್ ಅರ್ಜೆಂಟ?
ಏ ತಾರೋ ಮರಪ್ಪ, ಒಂದು ಅರ್ಜೆಂಟ್ ತಾ.
ಏ ಹಿಂಗೆ ಹಾಕಿದ ಅವತಾರ?
ಏ ಅದು ಬ್ಯಾರೆಗೆ ತಾ, ಬ್ಯಾರೆಗೆ ತಾ.
ಹಾ ಇಟ್ಟು ಅರ್ಜೆಂಟ್ ಅದೇನ?
ಹೌದು ಹೌದು ಸರಿ.
ಏನ ತಂಗಿ, ನನಗೆ ಗೊತ್ತಾಗತ್ತಿಲ್ಲ? ಕುಟ್ಟ ಗಂಡನ ಅಂತ ಕೇಸಿ ಬಿಟ್ಬಿಟ್ಟು ಹೋಗಿದ್ರೆ ಹೆಂಗ ನಿನಗೆ ಗೊತ್ತಾಗಲ್ಲ?
ಅಲ್ರಿ ಅಣ್ಣಾರಿ, ಅವ್ರ ನಮ್ ಗಂಡ್ರಿ, ಇವ್ರ ಅಲ್ರಿ.
ಮತ್ತ ನಾವ
ಅಲ್ರಿ, ಅವ್ರ ಹದ ಬರಾಕತ್ತಿದ್ರಿ, ಹತ್ತಿಸ್ಕೊಂಡ್ ಬಂದೀವ್ರಿ ನಾವ್.
ನಾ ಒಂದ್ ಜನ ಒಂದಕ್ಕೆ ಹೋಗಿ ಬರ್ತೇನ್ರಿಪ್ಪ.
ಹಾ, ಹೋಯ್ ಬಾ, ಹೋಯ್ ಬರ್ಪ.
ಹಾ, ಒಂದಕ್ಕೆ ನಾಳೆ ಒಂದ್ ಜರ ಒಂದಕ್ಕೆ ಹೋಗಿ ಬರ್ತೇನ್ರಿ.
ಏ ಜಲ್ದಿ ಬಾ, ಜಲ್ದಿ, ಎಲ್ಲಿ ಹೋಗ್ಬೇಡ.
ಒಂದ್ ಜರ ನೋಡ್ತೀರಿ ಹೋದ್ಗಿದಾಳು, ನೋಡ್ತೀರಿ ಒಂದ್ ಜರ ಹೋದ್ರಿದಾಳು. ಈ ಕಡೆ ಹೊಡ್ರಿ. ಹಾ, ಎಲ್ಲರನ್ನ ಬಿಟ್ಟು ದೂರ ಬಂದ್ನಲ್ಲ ನಾ, ದೂರ ಬಂದ್ನಲ್ಲ, ಮನಗಡೆ ಅಮರ್ಸಿದ್ ನೋಡ ಅವನು ಅವಂಗ. ಹಾ, ಮನಗಡ ಫಿಗರ್ ಕೈ ಹಾಕಿದ್ದೆ, ಫಿಗರ್ ಒಳೆ ಕಡ್ಯಾಕತ್ತಾರ ಅಲ್ಲ. ಇವನ್ನ ನೋಡ್ತೀನಿ ಇನ್ನೆ ಅವನು ಇರ್ತೀನಿ ನಾನು ಇರ್ತೈತೆ ಕೂತೆ.
ಸರಿ, ಏನಾದ್ರು ಆಧಾರ್ ಕಾರ್ಡ್ ತಂದ್ರಿ, ಪ್ಯಾನ್ ಕಾರ್ಡ್ ತಂದ್ರಿ, ನೋಡ್ರಿ ನೋಡಿ ಹೇಳಿ
ಮತ್ತೆ
ಹೌದ್ರಿ?
ಕೇಸಿಂದ.
ಅಲ್ದಾಗ ಯಾರು ನಂಬಬೇಕು, ಯಾರನ್ನು ತಿಳಿಯಲ್ದು.
ಊರ ಹೆಸರು ಮೊದಲು ತೊಗೊಂಡು
ನೀವು ನನಗೆ ಯಾರು ಕೇಳಲಿಲ್ಲ ಹೇಳಿಲ್ಲ, ಬರಬರ
ಏ, ನಾನ್ ನಡ್ತೀನಿ.
Bagewadi Mudakanna comedy.
ಹೊಡೆದ್ ಬಿಟ್ರಿ ಉಸುರು ಕೂಡಿಕೇಸಿಂದ.
ಆಯ್ತ್ ಆಯ್ತ್ರಿ.
ಹೊಡಿದಲ್ರಿ ಕುಡ್ಡ ಅದನ ಅಂತೇಳಿ ಮಾತ್.
ನನ್ನ ಮಾತೇ ಕೇಳಿಲ್ಲಲ್ರಿ, ನಾ ಹೇಳುತ್ತನ ನಿನ್ನ ಕೇಳಕ್ಕೆ ತಯಾರಿಲ್ಲ ನೀವು.
ಹಿಡ್ಕೊಂಡ್ ಬರ್ರಿ ಅವ್ನ ಹಂಗಾರ.
ಅವ್ನ ಹಿಡ್ಕೊಂಬರ್ರಿ ನೋಡೋಣ, ಎಲ್ಲದ ನಾವು ಸುಳಿಮ ಕುಡ್ಡವ.
ಏನ್ ಮಾಡಿದ್ರ ನಾವ್ರ ಏನ್ ಮಾಡಿದ್ರ ಗೊತ್ತಿರೋದ ಮಾಡಿವ್ರಿ. ಈಗ ಆಯ್ತು, ನಿಮ್ ಹೆಂಡತಿ ನೀವು ಕರ್ಕೊಂಡ್ ಹೋಗ್ರಿ.
ಒಂದಾಕ್ ಹೋಗ್ತೀನಿ ಅಂತ ಹೇಳಿ ನೋಡ್ರಿ, ಯಾಕಡೆ ಹೋಗ್ಯಾನ ಕಡಿಯಾಕ ಆಗ್ಯಾನ ಅವ ಕುಡ್ಡ.
ಆಯ್ತು, ನಾ
ಆಯ್ತು, ನಿಮ್ ಹೆಂಡತಿ ನೀವು ಕರ್ಕೊಂಡ್ ಹೋಗ್ರಿ.
ಆ ಕುಡಿ ಸುಳಿ ಮಗನ ಮಾತು ಕೇಳಿ ಹೊಡೆದ್ರಿ ನನಗೆ. ಆ ಕುಡಿ ಸುಳಿ ಮಗ ಸದ್ರ ಸಿಕ್ಕರ ಅವನು ಅವನು ಜೀವನ ತೆಗಿತಾನ ಆ ಸುಳಿ ಮಗಂದು. ನೀವು ಹತ್ತು ಹತ್ತಿಸ್ಕೋಬೇಡ ಮಂದಿನ ಅಂದ್ರು ನೀ ಹತ್ತ ಹತ್ತ ಅಂದೆ.
ಏ, ಅವ್ರ ಹಂಗ್ ಮಾಡ್ತಾರ ನನಗೇನ್ ಗೊತ್ತಿತ್ತಲ್ರಿ.
ಅವ್ನು ಒಟ್ಟು ಅಂಗಿ ಹರಿದು ಬಿಟ್ರು ಎಲ್ಲ.